2450, 2500 ರೂಪಾಯಿ, 2500, 2500 ರೂಪಾಯಿ, 2500, 2500 ರೂಪಾಯಿ, 2550 ರೂಪಾಯಿ, 2550, 2600 ರೂಪಾಯಿ, 2600, 2650 ರೂಪಾಯಿ, 2650, 2700, 2700 ರೂಪಾಯಿ, 2700, 2700 ರೂಪಾಯಿ. ಅವ್ರಣ್ಣ ಇಲ್ಲ. 2700, 2700 ರೂಪಾಯಿ, 2700, 2700 ರೂಪಾಯಿ, 2750 ರೂಪಾಯಿ, 2750, ಏನಪ್ಪ, 2750 ರೂಪಾಯಿ, 2750, 2750, 2750 ರೂಪಾಯಿ, 2750, 2750 ರೂಪಾಯಿ, 2750 ನಡೆಯಲ್ಲಪ್ಪ. 2750, 2800, 2800 ರೂಪಾಯಿ, 2850, 2900, 3000, 3000 ರೂಪಾಯಿ, 3000 ರೂಪಾಯಿ, 3000, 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 100, 1150 ರೂಪಾಯಿ, 1200 ರೂಪಾಯಿ. ಲೈಟ್ ಆನ್ ಮಾಡೋದು. 1200, 1200 ರೂಪಾಯಿ, 1200, 1200 ರೂಪಾಯಿ, 1250, 1300 ರೂಪಾಯಿ, 1300, 1350, 1400, 1500 ರೂಪಾಯಿ, 1500, 1500 ರೂಪಾಯಿ, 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 1500 ರೂಪಾಯಿ, 1500, 1500, 1500, 35 ಕ್ರೇಟು. 1500 ರೂಪಾಯಿ, 1500 ರೂಪಾಯಿ, 1500, 1500. ಯೋ ಬಾರ ಬೇಗ ಯೋ. 1500, 1500 ರೂಪಾಯಿ, 1500. ಏನಣ್ಣ? ಏ ಹೀರೋ 1050 ರೂಪಾಯಿ, 1100, 1100 ರೂಪಾಯಿ, 1150 ರೂಪಾಯಿ, 1200 ರೂಪಾಯಿ, 1250, 1250 ರೂಪಾಯಿ, 1250, 1300 ರೂಪಾಯಿ, 1300, 1350 ರೂಪಾಯಿ, 1350, 1350 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1450 ರೂಪಾಯಿ, 1450, 1500 ರೂಪಾಯಿ, 1550 ರೂಪಾಯಿ, 1550, 1550, 1500, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ. ಗಣೇಶ್ ಬರ 1600 ರೂಪಾಯಿ, 1600, 1700 ರೂಪಾಯಿ, 1700, 1750 ರೂಪಾಯಿ, 1750, 1750, 1800 ರೂಪಾಯಿ, 1800, 1850 ರೂಪಾಯಿ, 1900 ರೂಪಾಯಿ, 950, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2050 ರೂಪಾಯಿ, 2100 ರೂಪಾಯಿ, 2100, 2150 ರೂಪಾಯಿ, 2150, 2150 ರೂಪಾಯಿ, 2150, 2150 ರೂಪಾಯಿ, 2150, 2150, 2150 ರೂಪಾಯಿ. ಏನಕ್ಕ ಅಮ್ಮ? 2150, 2150 ರೂಪಾಯಿ, 200, 300, 400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1450 ರೂಪಾಯಿ, 1450, 1500 ರೂಪಾಯಿ, 1500, 1500 ರೂಪಾಯಿ, 1550, 1600 ರೂಪಾಯಿ, 1600, 1600 ರೂಪಾಯಿ, 1650 ರೂಪಾಯಿ, 1650, 1650 ರೂಪಾಯಿ, 1650, 1650, 1650, 1700 ರೂಪಾಯಿ, 1700, 750, 1750 ರೂಪಾಯಿ, 1750, 1750, 1750 ರೂಪಾಯಿ, 1750, 1750, 1750 ರೂಪಾಯಿ, 1750, 1750, 1750, 1750 ರೂಪಾಯಿ, 1750 ರೂಪಾಯಿ, 1750 ಆಯಿತು, 790, ಹಾಂ, 1800 ರೂಪಾಯಿ, 1800, 1800 ಏನಪ್ಪ? 1800, 1850 ರೂಪಾಯಿ, 1850, 1850 ರೂಪಾಯಿ. ಏನ? 1850 ರೂಪಾಯಿ, 1850, 1850, 1850, 61 ಕ್ರೇಟು, 1850, 1850, 1850 ರೂಪಾಯಿ, 1850 ರೂಪಾಯಿ, 1850, 1850, 1850 ರೂಪಾಯಿ, 1850 ರೂಪಾಯಿ.
1000, 1100, 1200 ರೂಪಾಯಿ, 1300 ರೂಪಾಯಿ, 1400 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ. ಸರ್ ಕೈಸೆ ಆರಾಮ. 1500, 1500 ರೂಪಾಯಿ, 1550 ರೂಪಾಯಿ, 1550, 1550. ವೇ 500 ಟ್ಯಾಬೈ 1550. 2000 ರೂಪಾಯಿ, 2000, 2050 ರೂಪಾಯಿ, 2050, 2050 ರೂಪಾಯಿ, 2050, 2100 ರೂಪಾಯಿ, 2100, 2100 ರೂಪಾಯಿ, 2100, 2150 ರೂಪಾಯಿ, 2150, 2150, 54 ಟ್ರೈಣ, 2150 ರೂಪಾಯಿ, 2150 ರೂಪಾಯಿ, 2150, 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 2150, 54 ರೇಟು.
ಇದು ಒಳ್ಳೆ ಲಾಟ್ ಇದು ಎರಡು ಸೇರಿ 54, 60.
2150 ರೂಪಾಯಿ, 2150, 2150. ಏ ರುಕ್ರೇ ಅಸ್ಲಾಂ. 2150, 2150 ರೂಪಾಯಿ, 2150, 2150, 2150, 2150, 2150, 2150, 2200 ರೂಪಾಯಿ, 2200, 2200 ರೂಪಾಯಿ, 2200 ರೂಪಾಯಿ, 2200, 2000, 1050 ರೂಪಾಯಿ, 1100, 1150 ರೂಪಾಯಿ, 1150, 1150 ರೂಪಾಯಿ, 1200 ರೂಪಾಯಿ, 1250, 1300, 1350 ರೂಪಾಯಿ, 1350, 1400 ರೂಪಾಯಿ, 1400, 1400, 1400 ರೂಪಾಯಿ, 1400 ರೂಪಾಯಿ, 450 ರೂಪಾಯಿ, 1450, 1450 ರೂಪಾಯಿ, 1450, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500, 1500 ರೂಪಾಯಿ, 1550 ರೂಪಾಯಿ, 1600, 1600 ರೂಪಾಯಿ, 1650 ರೂಪಾಯಿ, 1650, 1700 ರೂಪಾಯಿ, 1700, 1700, 800, 700, 1700, 800, 1800 ರೂಪಾಯಿ, 1800 ರೂಪಾಯಿ, 1800, 1850 ರೂಪಾಯಿ, 1850, 1850, 1850 ರೂಪಾಯಿ, 1850, 1850, 1900 ರೂಪಾಯಿ, 1900, 1900, 1900 ರೂಪಾಯಿ, 1900 ರೂಪಾಯಿ, 1900, 1900 ರೂಪಾಯಿ, 1900, 1900 ರೂಪಾಯಿ.
ನೋಡ್ರಿ ಯಾಕಣವನು ಒಣಗೋದಿಲ್ಲ ನೋಡು.
ಮುಬಾರಕ್ ಬರ. 1500, 1600 ರೂಪಾಯಿ, 1700 ರೂಪಾಯಿ, 1800 ರೂಪಾಯಿ, 1800, 1900, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2050 ರೂಪಾಯಿ, 2050, 2050 ರೂಪಾಯಿ, 2050, 2050 ರೂಪಾಯಿ, 2050, 2050, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2100 ರೂಪಾಯಿ, 2150 ರೂಪಾಯಿ, 2150, 2150, 2150 ರೂಪಾಯಿ, 2150, 2150 ರೂಪಾಯಿ. 900, 1000, 1050, 1100, 150, 1200, 250, 1300 ರೂಪಾಯಿ, 1300 ರೂಪಾಯಿ, 350 ರೂಪಾಯಿ, 1400, 1400, 1450, 1500 ರೂಪಾಯಿ, 1550, 1550, 1600, 1650, 1650, 1650 ರೂಪಾಯಿ, 1650, 1700 ರೂಪಾಯಿ, 1700, 1700.
देखो, देखो, 50 50 करो।
ಏನು ಹಿಂದಿಯಲ್ಲಿ ಹೇಳೋ ಅವ್ರಿಗೆ ಹಂಗೆ.
1700.
चलेगा नहीं।
1750, 1750, 800 ರೂಪಾಯಿ, 800 ರೂಪಾಯಿ, 1800, 1800 ರೂಪಾಯಿ.
अरब से।